ಬೊಜ್ಜು ಹೊಟ್ಟೆಯನ್ನ ಬಿಡ್ಕೊಂಡು ಓಡಾಡುವಂತಹ ಪೊಲೀಸರಿಗೆ ಬಿಗ್ ಶಾಕ್ ಎದುರಾಗಿದೆ. ನಿಗದಿತ ಸಮಯದ ಒಳಗೆ ಹೊಟ್ಟೆ ಕರಗಿಸುವಂತಹ ಟಾಸ್ಕ್ ಅನ್ನ ನೀಡಲಾಗಿದೆ. ಅಷ್ಟಕ್ಕೂ ಪೊಲೀಸರಿಗೆ ಈ ಟೈಮ್ ಬ್ಯಾಂಡ್ ಅನ್ನ ನೀಡಿದವರು ಯಾರು? ಏನಿ ಕತೆ, ಈ ಸ್ಟೋರಿ ನೋಡಿ.
police ಸಿಬ್ಬಂದಿಗೆ ಕಮಿಷನರ್ ಟಾಸ್ಕ್. ಡ್ಯೂಟಿ ಬಿಟ್ಟು ಬೊಜ್ಜು ಕರಗಿಸಲು ಕಸರತ್ತು. ದಿನನಿತ್ಯ ಯೋಗ, ಜಾಗಿಂಗ್, ರನ್ನಿಂಗ್. ಅನ್ನ ಮುಟ್ಟಂಗಿಲ್ಲ, ಸ್ವೀಟ್ ಕಡೆ ಮನಸ್ಸು ವಾಲುವಂತಿಲ್ಲ. ಸ್ಲಿಮ್ ಆಗಿ ಫಿಟ್ ಆಗಿ ಕೆಲಸಕ್ಕೆ ಬನ್ನಿ. ಹಾರ್ಟ್ ಅಟ್ಯಾಕ್ಗೆ ಬೊಜ್ಜು ಸಹ ಕಾರಣ ಅನ್ನೋ ವರದಿ ಬಂದ ಬಳಿಕ hubballi dharwad ಪೊಲೀಸರಿಗೆ ಕಮಿಷನರ್ shashi kumar ಕೊಟ್ಟಿರುವ ಖಡಕ್ ವಾರ್ನ್ ಇದು. ಹೌದು, police ಸಿಬ್ಬಂದಿ ಆರೋಗ್ಯವನ್ನ ಕಾಪಿಟ್ಟುಕೊಳ್ಳಲು hubballi dharwad ಕಮಿಷನರ್ fitness ಗಾಗಿ ವಿನೂತನ ಹೆಜ್ಜೆ ಇಟ್ಟಿದ್ದಾರೆ. ಹೃದಯಾಘಾತಕ್ಕೆ ಕಾರಣವಾದ ದೇಹದ ತೂಕ ಇಳಿಸಲು ಸಿಬ್ಬಂದಿಗೆ ಸೂಚಿಸಿದ್ದಾರೆ. ಹುಬ್ಬಳ್ಳಿಯ ನೂತನ ಸಿಎಆರ್ ಮೈದಾನದಲ್ಲಿ ತರಬೇತಿ ಪಡೆದುಕೊಂಡು ದೇಹದ ತೂಕ ಇಳಿಸುವಲ್ಲಿ police ಪಡೆ ಯಶಸ್ವಿಯಾಗಿದೆ.
ಇವತ್ತು ಲೇಟಾಗಿ ಬಂದೀವಿ, ನಾಳೆ ಹೋದ್ರಾತು, ಬರೀ ಇದೇ ನೆಪ ಹೇಳ್ತಿದ್ವು. ಮನೆಯಲ್ಲಿ ವಾಕಿಂಗ್ ಮಾಡ್ರಿ, ಊಟ ಮಾಡಕ್ ಬರಂಗಿಲ್ಲ ಕುಂತಂತಿದ್ರು. ಆದ್ರೆ ಈಗ ಆರಾಮ್ ಸರಿ ಕುಂತ್ಕೊಂಡು ಊಟ ಮಾಡ್ತೀವಿ. ಎಲ್ಲರ ಬಾಳೆಯಲ್ಲಿ ಊಟ ಇದ್ರ ಹಿಂಗ್ ಬಗ್ಗೆ ಊಟ ಮಾಡಕ್ ಹಾಕಿದ್ದಿಲ್ಲ, ಸಮಸ್ಯೆ ಆಕೈತಿ. ಇವೆಲ್ಲ ಊಟ ಆಗೈತೆ ನಮ್ದು ಅಂತ ಹೇಳ್ತಿದ್ವಿ. ಅಂತದ್ ಇಲ್ಲಿ ಬಂದ್ಮೇಲೆ ಒಳ್ಳೆ ಎಕ್ಸರ್ಸೈಸ್ ಆಗಿ ಈಗ ಆರಾಮ್ ಸರಿ.
ಡಿಸಿಪಿ ಕಾಶಪ್ಪನವರ ನೇತೃತ್ವದಲ್ಲಿ ಆರೋಗ್ಯ ಅರಿವು ಕಾರ್ಯಕ್ರಮದಡಿ ತರಬೇತಿ ನೀಡಲಾಗ್ತಿದೆ. ತಮ್ಮ ಆಹಾರ ಪದ್ಧತಿ ಎಲ್ಲವನ್ನ ಬದಲಾಯಿಸಿಕೊಂಡ ಪೊಲೀಸರು ಬೆಳಗ್ಗೆಯಿಂದ ಸಂಜೆಯವರೆಗೂ fitness ನತ್ತ ಗಮನ ಹರಿಸಿದ್ದಾರೆ.
ಫಿಸಿಕಲ್ ಮೊಬಿಲಿಟಿ ಅವ್ರದ್ದೇನಿದೆ ಅದ್ರ ಬೇಸಿಸ್ ಮೇಲೆ ಫಿಸಿಕಲ್ ಸೆಲೆಕ್ಷನ್ ಆಗುವಂಥದ್ದು. ನಂತರ ಪರೀಕ್ಷೆ ಮಾಡಿಬಿಟ್ಟು ಅವರ ಮಾನಸಿಕ ಪ್ರಿಪೇರ್ಡ್ನೆಸ್ ಎಷ್ಟಿದೆ, ಪರೀಕ್ಷೆಗಳಲ್ಲಿ ಯಾವ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಪ್ರಿಪೇರ್ ಆಗ್ತಾರೆ, ಅಪಿಯರ್ ಆಗ್ತಾರೆ, ಸ್ಕೋರ್ ಮಾಡ್ತಾರೆ ಅನ್ನೋದ್ರ ಮೇಲೆ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ಸೆಲೆಕ್ಷನ್ ಆಗುವಂಥದ್ದು ನಾವೆಲ್ಲ ಗಮನಿಸಿದ್ದೀವಿ. ಆದ್ರೆ police ಇಲಾಖೆಯಲ್ಲಿ ಕಾರಣಾಂತರದಿಂದ ಇಲಾಖೆಗೆ ಸೇರ್ಕೊಂಡ ಮೇಲೆ ಇಲಾಖೆಯಲ್ಲಿ ಸೇರುವಾಗ ಇದ್ದಂತ fitness ಅನ್ನ ಮೇಂಟೈನ್ ಮಾಡ್ಕೊಳಲ್ಲ.
hubballi dharwad ಕಮಿಷನರೇಟ್ ವ್ಯಾಪ್ತಿಯಲ್ಲಿ police ಹೊಟ್ಟೆ ಕರಗಿಸುವ ಚಾಲೆಂಜ್ ಯಶಸ್ವಿಯಾಗಿದೆ. ಸಿಬ್ಬಂದಿಗಳು ಹೊಟ್ಟೆ ಕರಗಿಸಿ ದೈಹಿಕ ಸದೃಢತೆ ಸಾಬೀತುಪಡಿಸುತ್ತಿದ್ದಾರೆ. ಇದೇ ಕಾರ್ಯಕ್ರಮ ರಾಜ್ಯದ ಮೂಲೆ ಮೂಲೆಯಲ್ಲೂ ಜಾರಿಯಾಗಬೇಕಿದೆ.
fitness ತರಬೇತಿ ಕಾರ್ಯಾಗಾರವನ್ನು ನಡೆಸಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಉಪಯುಕ್ತವಾಗಿದೆ. ಇದೇ ರೀತಿ ನಿರಂತರವಾಗಿ ನಮ್ಮ ಸಿಬ್ಬಂದಿಗಳಿಗೆ ಇದು ಅವಶ್ಯಕವಾಗಿದೆ. ಇದೇ ರೀತಿ fitness ತರಬೇತಿ ಕಾರ್ಯಾಗಾರವನ್ನ ನಡೆಸುವಂತ ನಿಟ್ಟಿನಲ್ಲಿ ಕಮಿಷನರೇಟ್ ಏನು ಇದನ್ನ ಮುನ್ನಡೆಸಲಿ ಅಂತಕ್ಕಂಥ ಆಶಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, republic kannada, hubballi.
ಬೊಜ್ಜು ಹೊಟ್ಟೆಯನ್ನ ಬಿಡ್ಕೊಂಡು ಓಡಾಡುವಂತಹ ಪೊಲೀಸರಿಗೆ ಬಿಗ್ ಶಾಕ್ ಎದುರಾಗಿದೆ. ನಿಗದಿತ ಸಮಯದ ಒಳಗೆ ಹೊಟ್ಟೆ ಕರಗಿಸುವಂತಹ ಟಾಸ್ಕ್ ಅನ್ನ ನೀಡಲಾಗಿದೆ. ಅಷ್ಟಕ್ಕೂ ಪೊಲೀಸರಿಗೆ ಈ ಟೈಮ್ ಬ್ಯಾಂಡ್ ಅನ್ನ ನೀಡಿದವರು ಯಾರು? ಏನಿ ಕತೆ, ಈ ಸ್ಟೋರಿ ನೋಡಿ.
police ಸಿಬ್ಬಂದಿಗೆ ಕಮಿಷನರ್ ಟಾಸ್ಕ್. ಡ್ಯೂಟಿ ಬಿಟ್ಟು ಬೊಜ್ಜು ಕರಗಿಸಲು ಕಸರತ್ತು. ದಿನನಿತ್ಯ ಯೋಗ, ಜಾಗಿಂಗ್, ರನ್ನಿಂಗ್. ಅನ್ನ ಮುಟ್ಟಂಗಿಲ್ಲ, ಸ್ವೀಟ್ ಕಡೆ ಮನಸ್ಸು ವಾಲುವಂತಿಲ್ಲ. ಸ್ಲಿಮ್ ಆಗಿ ಫಿಟ್ ಆಗಿ ಕೆಲಸಕ್ಕೆ ಬನ್ನಿ. ಹಾರ್ಟ್ ಅಟ್ಯಾಕ್ಗೆ ಬೊಜ್ಜು ಸಹ ಕಾರಣ ಅನ್ನೋ ವರದಿ ಬಂದ ಬಳಿಕ hubballi dharwad ಪೊಲೀಸರಿಗೆ ಕಮಿಷನರ್ shashi kumar ಕೊಟ್ಟಿರುವ ಖಡಕ್ ವಾರ್ನ್ ಇದು. ಹೌದು, police ಸಿಬ್ಬಂದಿ ಆರೋಗ್ಯವನ್ನ ಕಾಪಿಟ್ಟುಕೊಳ್ಳಲು hubballi dharwad ಕಮಿಷನರ್ fitness ಗಾಗಿ ವಿನೂತನ ಹೆಜ್ಜೆ ಇಟ್ಟಿದ್ದಾರೆ. ಹೃದಯಾಘಾತಕ್ಕೆ ಕಾರಣವಾದ ದೇಹದ ತೂಕ ಇಳಿಸಲು ಸಿಬ್ಬಂದಿಗೆ ಸೂಚಿಸಿದ್ದಾರೆ. ಹುಬ್ಬಳ್ಳಿಯ ನೂತನ ಸಿಎಆರ್ ಮೈದಾನದಲ್ಲಿ ತರಬೇತಿ ಪಡೆದುಕೊಂಡು ದೇಹದ ತೂಕ ಇಳಿಸುವಲ್ಲಿ police ಪಡೆ ಯಶಸ್ವಿಯಾಗಿದೆ.
ಇವತ್ತು ಲೇಟಾಗಿ ಬಂದೀವಿ, ನಾಳೆ ಹೋದ್ರಾತು, ಬರೀ ಇದೇ ನೆಪ ಹೇಳ್ತಿದ್ವು. ಮನೆಯಲ್ಲಿ ವಾಕಿಂಗ್ ಮಾಡ್ರಿ, ಊಟ ಮಾಡಕ್ ಬರಂಗಿಲ್ಲ ಕುಂತಂತಿದ್ರು. ಆದ್ರೆ ಈಗ ಆರಾಮ್ ಸರಿ ಕುಂತ್ಕೊಂಡು ಊಟ ಮಾಡ್ತೀವಿ. ಎಲ್ಲಾರ ಬಾಳೆಯಲ್ಲಿ ಊಟ ಇದ್ರ ಹಿಂಗ್ ಬಗ್ಗೆ ಊಟ ಮಾಡಕ್ ಹಾಕಿದ್ದಿಲ್ಲ, ಸಮಸ್ಯೆ ಆಕೈತಿ. ಇವು ಇಲ್ಲ ಊಟ ಆಗೈತೆ ನಮ್ದು ಅಂತ ಹೇಳ್ತಿದ್ವಿ. ಅಂತದ್ ಇಲ್ಲಿ ಬಂದ್ಮೇಲೆ ಒಳ್ಳೆ ಎಕ್ಸರ್ಸೈಸ್ ಆಗಿ ಈಗ ಆರಾಮ್ ಸರಿ.
ಡಿಸಿಪಿ ಕಾಶಪ್ಪನವರ ನೇತೃತ್ವದಲ್ಲಿ ಆರೋಗ್ಯ ಅರಿವು ಕಾರ್ಯಕ್ರಮದಡಿ ತರಬೇತಿ ನೀಡಲಾಗುತ್ತಿದೆ. ತಮ್ಮ ಆಹಾರ ಪದ್ಧತಿ ಎಲ್ಲವನ್ನ ಬದಲಾಯಿಸಿಕೊಂಡ ಪೊಲೀಸರು ಬೆಳಗ್ಗೆಯಿಂದ ಸಂಜೆವರೆಗೂ fitness ನತ್ತ ಗಮನ ಹರಿಸಿದ್ದಾರೆ.
ಫಿಸಿಕಲ್ ಮೊಬಿಲಿಟಿ ಅವ್ರದ್ದೇನಿದೆ ಅದ್ರ ಬೇಸಿಸ್ ಮೇಲೆ ಫಿಸಿಕಲ್ ಸೆಲೆಕ್ಷನ್ ಆಗುವಂಥದ್ದು. ನಂತರ ಪರೀಕ್ಷೆ ಮಾಡಿಬಿಟ್ಟು ಅವರ ಮಾನಸಿಕ ಪ್ರಿಪೇರ್ಡ್ನೆಸ್ ಎಷ್ಟಿದೆ, ಪರೀಕ್ಷೆಗಳಲ್ಲಿ ಯಾವ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಪ್ರಿಪೇರ್ ಆಗ್ತಾರೆ, ಅಪಿಯರ್ ಆಗ್ತಾರೆ, ಸ್ಕೋರ್ ಮಾಡ್ತಾರೆ ಅನ್ನೋದ್ರ ಮೇಲೆ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ಸೆಲೆಕ್ಷನ್ ಆಗುವಂಥದ್ದು ನಾವೆಲ್ಲ ಗಮನಿಸಿದ್ದೀವಿ. ಆದ್ರೆ police ಇಲಾಖೆಯಲ್ಲಿ ಕಾರಣಾಂತರದಿಂದ ಇಲಾಖೆಗೆ ಸೇರ್ಕೊಂಡ ಮೇಲೆ ಇಲಾಖೆಯಲ್ಲಿ ಸೇರುವಾಗ ಇದ್ದಂತ fitness ಅನ್ನ ಮೇಂಟೈನ್ ಮಾಡ್ಕೊಳಲ್ಲ.
hubballi dharwad ಕಮಿಷನರೇಟ್ ವ್ಯಾಪ್ತಿಯಲ್ಲಿ police ಹೊಟ್ಟೆ ಕರಗಿಸುವ ಚಾಲೆಂಜ್ ಯಶಸ್ವಿಯಾಗಿದೆ. ಸಿಬ್ಬಂದಿಗಳು ಹೊಟ್ಟೆ ಕರಗಿಸಿ ದೈಹಿಕ ಸದೃಢತೆ ಸಾಬೀತುಪಡಿಸುತ್ತಿದ್ದಾರೆ. ಇದೇ ಕಾರ್ಯಕ್ರಮ ರಾಜ್ಯದ ಮೂಲೆ ಮೂಲೆಯಲ್ಲೂ ಜಾರಿಯಾಗಬೇಕಿದೆ.
fitness ತರಬೇತಿ ಕಾರ್ಯಾಗಾರವನ್ನು ನಡೆಸಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಉಪಯುಕ್ತವಾಗಿದೆ. ಇದೇ ರೀತಿ ನಿರಂತರವಾಗಿ ನಮ್ಮ ಸಿಬ್ಬಂದಿಗಳಿಗೆ ಇದು ಅವಶ್ಯಕವಾಗಿದೆ. ಇದೇ ರೀತಿ fitness ತರಬೇತಿ ಕಾರ್ಯಾಗಾರವನ್ನ ನಡೆಸುವಂತ ನಿಟ್ಟಿನಲ್ಲಿ ಕಮಿಷನರೇಟ್ ಏನು ಇದನ್ನ ಮುನ್ನಡೆಸಲಿ ಅಂತಕ್ಕಂಥ ಆಶಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, republic kannada, hubballi.
ಬೊಜ್ಜು ಹೊಟ್ಟೆಯನ್ನ ಬಿಡ್ಕೊಂಡು ಓಡಾಡುವಂತಹ ಪೊಲೀಸರಿಗೆ ಬಿಗ್ ಶಾಕ್ ಎದುರಾಗಿದೆ. ನಿಗದಿತ ಸಮಯದ ಒಳಗೆ ಹೊಟ್ಟೆ ಕರಗಿಸುವಂತಹ ಟಾಸ್ಕ್ ಅನ್ನ ನೀಡಲಾಗಿದೆ. ಅಷ್ಟಕ್ಕೂ ಪೊಲೀಸರಿಗೆ ಈ ಟೈಮ್ ಬ್ಯಾಂಡ್ ಅನ್ನ ನೀಡಿದವರು ಯಾರು? ಏನಿ ಕತೆ? ಈ ಸ್ಟೋರಿ ನೋಡಿ.
police ಸಿಬ್ಬಂದಿಗೆ ಕಮಿಷನರ್ ಟಾಸ್ಕ್. ಡ್ಯೂಟಿ ಬಿಟ್ಟು ಬೊಜ್ಜು ಕರಗಿಸಲು ಕಸರತ್ತು. ದಿನನಿತ್ಯ ಯೋಗ, ಜಾಗಿಂಗ್, ರನ್ನಿಂಗ್. ಅನ್ನ ಮುಟ್ಟಂಗಿಲ್ಲ, ಸ್ವೀಟ್ ಕಡೆ ಮನಸ್ಸು ವಾಲುವಂತಿಲ್ಲ. ಸ್ಲಿಮ್ ಆಗಿ ಫಿಟ್ ಆಗಿ ಕೆಲಸಕ್ಕೆ ಬನ್ನಿ. ಹಾರ್ಟ್ ಅಟ್ಯಾಕ್ಗೆ ಬೊಜ್ಜು ಸಹ ಕಾರಣ ಅನ್ನೋ ವರದಿ ಬಂದ ಬಳಿಕ hubballi dharwad ಪೊಲೀಸರಿಗೆ ಕಮಿಷನರ್ shashi kumar ಕೊಟ್ಟಿರುವ ಖಡಕ್ ವಾರ್ನ್ ಇದು.
ಹೌದು, police ಸಿಬ್ಬಂದಿ ಆರೋಗ್ಯವನ್ನ ಕಾಪಿಟ್ಟುಕೊಳ್ಳಲು hubballi dharwad ಕಮಿಷನರ್ fitness ಗಾಗಿ ವಿನೂತನ ಹೆಜ್ಜೆ ಇಟ್ಟಿದ್ದಾರೆ. ಹೃದಯಾಘಾತಕ್ಕೆ ಕಾರಣವಾದ ದೇಹದ ತೂಕ ಇಳಿಸಲು ಸಿಬ್ಬಂದಿಗೆ ಸೂಚಿಸಿದ್ದಾರೆ. ಹುಬ್ಬಳ್ಳಿಯ ನೂತನ ಸಿಎಆರ್ ಮೈದಾನದಲ್ಲಿ ತರಬೇತಿ ಪಡೆದುಕೊಂಡು ದೇಹದ ತೂಕ ಇಳಿಸುವಲ್ಲಿ police ಪಡೆ ಯಶಸ್ವಿಯಾಗಿದೆ.
ಇವತ್ತು ಲೇಟಾಗಿ ಬಂದೀವಿ, ನಾಳೆ ಹೋದ್ರಾತು, ಬರೀ ಇದೇ ನೆಪ ಹೇಳ್ತಿದ್ವು. ಮನೆಯಲ್ಲಿ ವಾಕಿಂಗ್ ಮಾಡ್ರಿ, ಊಟ ಮಾಡಕ್ ಬರಂಗಿಲ್ಲ ಕುಂತಂತಿದ್ರು. ಆದ್ರೆ ಈಗ ಆರಾಮ್ ಸರಿ ಕುಂತ್ಕೊಂಡು ಊಟ ಮಾಡ್ತೀವಿ. ಎಲ್ಲಾರ ಬಾಳೆಯಲ್ಲಿ ಊಟ ಇದ್ರ ಹಿಂಗ್ ಬಗ್ಗೆ ಊಟ ಮಾಡಕ್ ಹಾಕಿದ್ದಿಲ್ಲ, ಸಮಸ್ಯೆ ಆಕೈತೆ, ಇವು ಇಲ್ಲ ಊಟ ಆಗೈತೆ ನಮ್ದು ಅಂತ ಹೇಳ್ತಿದ್ವಿ. ಅಂತದ್ ಇಲ್ಲಿ ಬಂದ್ಮೇಲೆ ಒಳ್ಳೆ ಎಕ್ಸರ್ಸೈಸ್ ಆಗಿ ಈಗ ಆರಾಮ್ ಸೇರಿ.
ಡಿಸಿಪಿ ಕಾಶಪ್ಪನವರ ನೇತೃತ್ವದಲ್ಲಿ ಆರೋಗ್ಯ ಅರಿವು ಕಾರ್ಯಕ್ರಮದಡಿ ತರಬೇತಿ ನೀಡಲಾಗ್ತಿದೆ. ತಮ್ಮ ಆಹಾರ ಪದ್ಧತಿ ಎಲ್ಲವನ್ನ ಬದಲಾಯಿಸಿಕೊಂಡ ಪೊಲೀಸರು ಬೆಳಗ್ಗೆಯಿಂದ ಸಂಜೆವರೆಗೂ fitness ಗಮನಹರಿಸಿದ್ದಾರೆ.
ಫಿಸಿಕಲ್ ಮೊಬಿಲಿಟಿ ಅವ್ರದ್ದೇನಿದೆ ಅದ್ರ ಬೇಸಿಸ್ ಮೇಲೆ ಫಿಸಿಕಲ್ ಸೆಲೆಕ್ಷನ್ ಆಗುವಂಥದ್ದು. ನಂತರ ಪರೀಕ್ಷೆ ಮಾಡಿಬಿಟ್ಟು ಅವರ ಮಾನಸಿಕ ಪ್ರಿಪೇರ್ಡ್ನೆಸ್ ಎಷ್ಟಿದೆ, ಪರೀಕ್ಷೆಗಳಲ್ಲಿ ಯಾವ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಪ್ರಿಪೇರ್ ಆಗ್ತಾರೆ, ಅಪಿಯರ್ ಆಗ್ತಾರೆ, ಸ್ಕೋರ್ ಮಾಡ್ತಾರೆ ಅನ್ನೋದ್ರ ಮೇಲೆ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ಸೆಲೆಕ್ಷನ್ ಆಗುವಂಥದ್ದು ನಾವೆಲ್ಲ ಗಮನಿಸಿದ್ದೀವಿ. ಆದ್ರೆ police ಇಲಾಖೆಯಲ್ಲಿ ಕಾರಣಾಂತರದಿಂದ ಇಲಾಖೆಗೆ ಸೇರ್ಕೊಂಡ ಮೇಲೆ ಇಲಾಖೆಯಲ್ಲಿ ಸೇರುವಾಗ ಇದ್ದಂತ fitness ಅನ್ನ ಮೇಂಟೈನ್ ಮಾಡ್ಕೊಳಲ್ಲ.
hubballi dharwad ಕಮಿಷನರೇಟ್ ವ್ಯಾಪ್ತಿಯಲ್ಲಿ police ಹೊಟ್ಟೆ ಕರಗಿಸುವ ಚಾಲೆಂಜ್ ಯಶಸ್ವಿಯಾಗಿದೆ. ಸಿಬ್ಬಂದಿಗಳು ಹೊಟ್ಟೆ ಕರಗಿಸಿ ದೈಹಿಕ ಸದೃಢತೆ ಸಾಬೀತುಪಡಿಸುತ್ತಿದ್ದಾರೆ. ಇದೇ ಕಾರ್ಯಕ್ರಮ ರಾಜ್ಯದ ಮೂಲೆ ಮೂಲೆಯಲ್ಲೂ ಜಾರಿಯಾಗಬೇಕಿದೆ.
fitness ತರಬೇತಿ ಕಾರ್ಯಾಗಾರವನ್ನು ನಡೆಸಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಉಪಯುಕ್ತವಾಗಿದೆ. ಇದೇ ರೀತಿ ನಿರಂತರವಾಗಿ ನಮ್ಮ ಸಿಬ್ಬಂದಿಗಳಿಗೆ ಇದು ಅವಶ್ಯಕವಾಗಿದೆ. ಇದೇ ರೀತಿ fitness ತರಬೇತಿ ಕಾರ್ಯಾಗಾರವನ್ನ ನಡೆಸುವಂತ ನಿಟ್ಟಿನಲ್ಲಿ ಕಮಿಷನರೇಟ್ ಏನು ಇದನ್ನ ಮುನ್ನಡೆಸಲಿ ಅಂತಕ್ಕಂಥ ಆಶಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, republic kannada, hubballi.